ಎಂಟು ಜಾತಿಯ ತರಕಾರಿಗಳು 32 ಸಾಲುಗಳಲ್ಲಿ ಬೆಳೆದಿದ್ದಾರೆ. ಯಾವ ರೀತಿಯಾಗಿ ಬೆಳಿಬೋದು ಅಂತ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ನೋಡಿ,
ನಾನು ಬರ್ಲ
ಇಲ್ಲಿ ನೋಡಿ ಗೋಬಿ ಗಿಡ,
ನೀವು ಇವರು ಆಮೇಲೆ ಮೂವರು ತೆಗಿಬೇಟ. ಹೂವು ಬರ್ಬೇಕು ನೋಡಿ ಹಿಂದಿನ ಸ್ವಲ್ಪ ಸರಿ ಸರಿ. ಹೌದು, ಸ್ವಲ್ಪ ಗ್ಯಾಪ್.
ಗೋಬಿ ಗಿಡವನ್ನು ಬೆಳೆದಿದ್ದಾರೆ ಇಲ್ಲಿ.
ಬೆಂಡೆಕಾಯಿ.
ಇದು ಬೆಂಡೆಕಾಯಿ ರೀ, ಇದು ಗಜ್ರಿ ಅಂತ.
ಅದು ಮುಲ್ಲಂಗಿ.
ಕೃಷಿ ಲೋಕ ವಿಧ ವಿಧಗಳಿದಾಗಿ ಬೆಳೆದಂಥ ಹೂಗಳು ನೋಡಿ ಯಾವ ರೀತಿಯಾಗಿವೆ.
ಇದೇ ನಮ್ಮ ಕೃಷಿ ಲೋಕ.
ಕೃಷಿ ಲೋಕ ಬಗ್ಗೆ ಹೇಳ್ರಿ, ಯಾವ್ಯಾವ ಗಿಡಗಳು ಬೆಳೆದಾರ ಅಂತ.
ನೀವು ನೋಡ್ಬೋದು ಇಲ್ಲಿ ಬೇರೆ ಬೇರೆ ವೆರೈಟೀಸ್ ಆಫ್ ಫ್ಲವರ್ಸ್ ಇದಾವ. ಇಲ್ಲಿ ಬೇರೆ ಬೇರೆ ವೆರೈಟೀಸ್ ಆಫ್ ಪ್ಲಾಂಟ್ಸ್ ಇದಾವ. ನೋಡ್ರಿ ಎಷ್ಟು ಚಂದ ಮಾಡ್ಯಾರ.
ಸೊ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ತೋರಿಸ್ತೀವಿ ನಿಮ್ಗೆ ಯಾವ್ಯಾವ ರೀತಿಯಾಗಿ ಇಲ್ಲಿ ಹೂಗಳಿವೆ ಅಂತ, ಇಲ್ಲಿ ಯಾವ್ಯಾವ ರೀತಿ ಬೆಳೆದಿದ್ದಾರೆ ಅಂತ ಇಲ್ಲ ಲಿಸ್ಟನ್ನೇ ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. ನೋಡಿ ಇಲ್ಲಿ ಯಾವ್ಯಾವ ಹೂಗಳಿವೆ ಅಂತ. ಸೇವಂತಿಗೆ ಇದೆ.